Welcome to Swadista. ನಾನು ಈ ದಿನ ಶೇಂಗಾ ಪುಡಿ ಚಟ್ನಿಯನ್ನ ಮಾಡುವ ವಿಧಾನವನ್ನ ನಿಮ್ಗೆಲ್ರಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಪುಡಿ ಚಟ್ನಿ ಅಂತಾರಲ್ಲ, ಆ ತರ ನಾನು ಶೇಂಗಾ ಚಟ್ನಿ ಪುಡಿಯನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನ್ ಬೇಕು ಅಂತ ಹೇಳಿ ನಾನು ತೆಗೆದುಕೊಂಡಿದ್ದೀನಿ ಅಂದ್ರೆ, ಹುರಿದು ಸ್ವಲ್ಪ ಅದನ್ನ ಬೇಳೆ ಮಾಡಿಟ್ಕೊಂಡಿದ್ದೀನಿ ಶೇಂಗಾ ಬೀಜನ, ಸ್ವಲ್ಪ ಖಾರದ ಪುಡಿ ಮತ್ತೆ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಕರಿಬೇವು, ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೊದಲೇ ಖಾರದ ಪುಡಿಯನ್ನ ಮನೆಯಲ್ಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ ವೀಕ್ಷಕರೇ. ಆ ಖಾರದ ಪುಡಿಯನ್ನ ಯಾವ ರೀತಿಯಾಗಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆದಷ್ಟು ನಾವು ಮನೆಯಲ್ಲೇ ಬಳಸ್ತಕ್ಕಂತಹ ಎಲ್ಲಾ ಸಾಮಗ್ರಿಗಳನ್ನ ಸಾಮಗ್ರಿಗಳನ್ನ ಬಳಸ್ಕೊಂಡ್ಬಿಟ್ಟು ಈ ಒಂದು ಪುಡಿ ಚಟ್ನಿಯನ್ನ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನೋಡ್ರಿ, ನಾನೀಗ ಒಂದು ಮಿಕ್ಸಿ ಜಾರ್ನಲ್ಲಿ ಹುರಿದಿರ್ತಕ್ಕಂತಹ ಶೇಂಗಾ ಬೀಜ ಮತ್ತೆ ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಬೆಳ್ಳುಳ್ಳಿ ಮತ್ತೆ ಕರಿಬೇವನ್ನ ಹಾಕೊಂಡಿದ್ದೀನಿ. ಕೆಲವರು ಬೆಲ್ಲನೂ ಕೂಡ ಹಾಕೊಳ್ತಾರೆ, ನಾನು ಬೆಲ್ಲವನ್ನ ಹಾಕೊಂಡಿಲ್ಲ. ಯಾಕಂದ್ರೆ ಆ ಜಾರಲ್ಲಿ ಮುದ್ದೆ ಮುದ್ದೆಯಾಗಿ ಬರುತ್ತೆ, ಅದು ಚೆನ್ನಾಗಿರಲ್ಲ ಅಷ್ಟೊಂದು, ಮತ್ತೆ ಸಿಹಿ ಸಿಹಿಯಾಗಿರುತ್ತೆ. ಆದ್ರಿಂದ ಸ್ವಲ್ಪ ಕ್ರಿಪ್ಸಿಯಾಗಿರ್ಲಿ ಚಟ್ನಿ ಪುಡಿ ಅಂತ ಹೇಳ್ಬಿಟ್ಟು ನಾನು ಬೆಲ್ಲವನ್ನ ಹಾಕೊಂಡಿಲ್ಲ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಲ್ಲಿ ಹಾಕೊಂಡೆ ಯಾವ ರೀತಿಯಾಗಿದೆ ಅಂತ ಹೇಳಿ ನೀವೆಲ್ಲರೂ ನೋಡ್ತಾ ಇದ್ದೀರಾ. ತುಂಬಾ ಈಸಿ ಸ್ನೇಹಿತರೆ, ಎರಡೇ ನಿಮಿಷದಲ್ಲಿ ಈ ಶೇಂಗಾ ಪುಡಿ ಚಟ್ನಿ ತಯಾರಾಗುತ್ತೆ. Thank you.